ಗಂಗಾ, ಗಂಗಾ, ಇಲ್ಲೇ ಒಳಗಡೆ ಬನ್ರಿ. ಇಲ್ಲೇ ಕುಂತ ತಿನ್ನಾಕತ್ರಿ, ಹೊರಗೆ ತಿಂತೀರಿ? ಒಳಗೆ ಬನ್ರಿ. ಹ್ಞೂ ರೀ ಗೌಡ್ಶಣ್ಯರ, ಬಂದೇವ್ರಿ. ಗಂಗಾ, ತಳಗಡೆ ಬಜಿ ಇಟ್ಟಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ಪ್ಲೇಟಲ್ಲಿ ನಿಮ್ಗೆ ಕರೆದು ಅಲ್ಲೇ ಸಾಲ ಕೂರಿಸ್ಬೇಕು ಅನ್ನೋದಿತ್ತು, ಅದಕ್ಕೋಸ್ಕರ ಹಾಗೆ ಇಟ್ಟೆ. ತಪ್ಪು ತಿಳ್ಕೊಬೇಡಿ. ಕೂತ್ಕೊಳ್ಳಿ, ಕೂತ್ಕೊಂಡು ತಿನ್ನಿ, ಆಯ್ತಾ? ಆಯ್ತ್ರಿ, ನಾವು ಕುತ್ಕೊಂಡೆ ತಿಂತೇವಿ. ಇಲ್ಲಿ ಮನೆಗೆ ತಗೊಂಡು ಹೋಗ್ಬಿಡ್ತೇವೆ ಬಿಡ್ರಿ. ಒಂದ್ರೊಳಗೆ ಹಾಳಿ ಒಳಗೆ ಹಾಕಿ ಕೊಟ್ಬಿಡ್ರಿ. ಬೇಡ ಬೇಡ, ಇಲ್ಲೇ ಕುಂತ್ಕೊಂಡು ತಿಂದು ಹೋರಿ. ಬೇಕಂದ್ರೆ ಮನೆಗೆ ಹಾಕಿ ಕೊಡ್ತೀನಿ ಅಂತ. ಮೊದಲು ತಿನ್ನಿ ನೀವು. ನಿಮ್ಮ ಹೆಸರೇನು ಅಂತ ನನಗೆ ಬರೋದೇ ಇಲ್ಲ ಬೇಗ. ಇನ್ನ ಹೇಳಿದ್ರಲ್ಲ? ನನ್ನ ಹೆಸರಿ ಪಾರ್ವತಿ ಅಂತ ಹೇಳ್ರಿ. ಇಲ್ಲೇ ಇಟ್ಟಿದ್ದೀನಿ, ಈ ಕಡೆ ಬನ್ನಿ. ಅಲ್ಲಿ ಜಾಗ ಸಾಲಲ್ಲ, ಆಶಾ ಅವ್ರು ಕುತ್ಕೋತಾರೆ, ನೀವು ಈ ಕಡೆ ಬನ್ನಿ. ತಿಂತ ಇರಿ, ನಾನು ಟೀ ಮಾಡ್ಕೊಂಡ್ ಬರ್ತೀನಿ. ಗೌಡ್ಶಣ್ಣರ, ಯಾಕೆ ರೀ ಇದೆಲ್ಲ? ಬ್ಯಾಡ್ ಬಿಡ್ರಿ, ಬಜಿನ ಸಾಕಿತ್ತು. ಮತ್ತೆ ಯಾಕೆ ಚಾ ಮಾಡ್ಕೊಂಡ್ ಬರ್ತೀರಿ? ಬ್ಯಾಡ್ರಿ, ನಾವು ಇದನ್ನ ತಿನ್ಕೊಂಡು ಹೋಗ್ತೀವ್ರಿ. ಬಜ್ಜಿ ತಿಂದ್ಮೇಲೆ ಟೀ ಕುಡಿಲೇಬೇಕು ಏನು, ಹಂಗೆ ಹೋಗಂಗಿಲ್ಲ. ತಗೊಂಡ್ಬರ್ತೀನಿ, ಸುಮ್ಮನೆ ಕುತ್ಕೊಂಡು ತಿನ್ರಿ. ಏ, ಎಷ್ಟು ರುಚಿ ಅದಾವು! <laughs> ಹಾಂ, ಚೆನ್ನಾಗದಾವ್ರಿ ಆಶಾ ಅವ್ರ. ನಾನು ಹೆಂಗಾಗ್ಯಾವ ಏನೋ ಅನ್ಕೊಂಡಿದ್ದೆ. ನಾನು ತಿಂದೇ ಇಲ್ಲ, ಅದಕ್ಕೆ ಹೆಂಗದಾವ ಏನೋ ಅನ್ಕೊಂಡೆ. ಚೆನ್ನಾಗದಾವಲ್ರಿ? ಹಾಂ ಹಾಂ, ಸೂಪರ್ ಸೂಪರ್, ಚೆನ್ನಾಗದಾವ್ರಿ ಬಜ್ಜಿ ಮಾತ್ರ. ನನಗಂದ್ರೆ ಭಾಳ ಬಜ್ಜಿ ಅಂದ್ರೆ ಭಾಳ ಭಾಳ ಇಷ್ಟ ನನಗೆ. ಭಾರಿ ರುಚಿ ಆಗ್ಯಾವ್ರಿ. ಆಯ್ತು, ಕುಂತ್ಕೊಡ್ರಿ, ಬೇಗ ಬರ್ತೀನಿ ಟೀ ತಗೊಂಡು. ಮತ್ತೆ ನೀವು ಬರ್ತೀರಿ? ನೀವು ಮಾಡಿಡ್ರಿ, ನಾ ತಗೊಂಡ್ ಬಂದು ಇವ್ರಿಗೆಲ್ಲ ಕೊಡ್ತೀನಿ ಅಂತ. ಹಂಗ ಆಯ್ತು. ಏ ಆಸಿ, ಏನ್ ಬಜ್ಜಿನ ನೋಡಿಲ್ಲ ಅನ್ನೋರ್ಗತೆ ಮಾಡ್ತೀಯಲ್ಲೇ? ಬರೀ ಮರ್ಯಾದೆ ಕಳಿದ ನೋಡಿ ನೀನಂತ್ರು. ತಿನ್ನಕ್ಕೆ ಯಾಕೆ ನಾಚ್ಕೋಬೇಕು? ಮುಂದೆ ಅಷ್ಟು ಬಿಸಿ ಬಿಸಿ ಬಜ್ಜಿ ಇಟ್ಟಾರ. ಹಾ, ನೀವು ತಿನ್ಲಾರ ಸುಮ್ಮ ಮಕ ಮಕ ನೋಡ್ಕೊಂಡು ಕೂತ್ರ ನಾನು ನಿಮ್ಮ ಥರ ಕುಂದ್ರಲೇನ? ತಿನ್ರಿ ಮೊದ್ಲು, ಹೆಂಗಾಗ್ಯಾವ ನೋಡ್ರಿ. ಹ್ಮ್, ಏ, ರುಚಿ ಆಗ್ಯಾವ ನೋಡ. ಹೌದಾ? ಅಯ್ಯೋ, ರುಚಿ ಮಾಡ್ತಾರೆ ಅಡ್ಗೆನ. ಮನ್ಯಾಗ ಗಂಡ್ಮಕ್ಳು ಬಂದಿರ್ತಾರೆ, ನಾವು ಹೋಗ್ತೇವಿ. ಮತ್ತೆ ಚಾ ಮಾಡ್ತೀರಿ, ಮಾಡ್ಬೇಡ್ರಿ ಅಂತ ಹೇಳ್ಬಿಡು. ಹೋಗ್ಬಿಡುನ್ರಿ, ಹೊತ್ತಾಗೈತಿ. ಮಾಡಿ ಮಾಡ. ಆಯ್ತಾ, ಹೇಳ್ತೀನಿ. ಹಾಂ ಗೌಡ್ಶಣ್ಣರೇ, ನಾಗವೇಣಿ ಗೌಡ್ಶಣ್ಣರೇ, ಬ್ಯಾಡ್ರಿ, ಮತ್ತೆ ನೀವು ಚಾ ಮಾಡ್ತೀರಿ? ಮನ್ಯಾಗ ಗಂಡ್ಮಕ್ಳು ಬಂದಿರ್ತಾರ, ಹೋಗ್ತೇವಿ. ಹೋಗಿ ಚಾ ಮಾಡ್ಬೇಕಾಗತ್ತ. ಬ್ಯಾಡ್ರಿ ಬ್ಯಾಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ. ಇಟ್ಟಿದ್ನಲ್ಲ ಗಂಗಾ. ಮತ್ತ್ಯಾಕ್ರಿ ಈಗ ಹೊತ್ತಾಗೈತಿ, ಹೋಗ್ತೇವಿ. ಅದೇನು ಕರಿ ಚಾ ಮಾಡಿದ್ರಂತ ಹಂಗ ಇಡ್ರಿ, ನಾಳೆ ಬರ್ತೇವಲ್ಲ, ಅದ್ರಾಗ ಹಾಲು ಹಾಕಿ ಸೋಸ್ ಕೊಡಾಕತ್ರಿ. <laughs> ಏನು ಮಾತಾಡ್ತೀಯ ಗಂಗಾ? ಹಾ, ಬೇಡವಾ ಆ ಥರ ಎಲ್ಲ. ಆಯ್ತು, ಹೊತ್ತಾದ್ರೂ ಹೋರಿ. ಚಾ ಕುಡಿದು ಹೋಗಿದ್ರಿ ನೋಡು. ನಾನು ಇನ್ನ ಅದನ್ನ ಈಗ ಕುದ್ಸಕತ್ತಿದ್ದೆ, ನೀವು ನೋಡಿದ್ರೆ ಹೊತ್ತಾಗತ್ತ ಹೊತ್ತಾಗತ್ತಂತೀರಿ. ಸರಿ, ಹೋಗ್ಬರ್ರಿ. ನಾಳೆಗೆ ಜಲ್ದಿನ ಬಂದ್ಬಿಡ್ರಿ ಹತ್ತು ಗಂಟೆಗೆ. ಹಾಂ, ಮನೆ ಹಿಂದಿಂದ ಅದು ಐತಿನ ಹಿತ್ತಲ್ದದು ಕೆಲಸ, ಅದೊಂದಿಷ್ಟು ಮಾಡಕತ್ತೀರಿ ಅಂತ. ಆಯ್ತಾ? ಆಯ್ತಲ್ರಿ, ನೀವು ಕರೀದ್ ಹೆಚ್ಚ, ನಾವು ಬರೋದು ಹೆಚ್ಚ. ದಿನ ಈ ಥರ ಬಜ್ಜಿ ಮಾಡ್ಕೊಡ್ರಿ, ದಿನ ಇಲ್ಲೇ ಬಂದ್ಬಿಡ್ತೀನಿ ನಾನಂತರು. <laughs> ಆಶಾ ಅವ್ರು ಭಾಳ ಕಾಮಿಡಿ ಮಾಡ್ತಾರೆ ನೋಡು. ಹ್ಞೂ, ಆಕಿ ಸ್ವಲ್ಪ ಹಂಗಾರಿ, ಮಾತಾಡೋದು ಏನೋ ಗೊತ್ತಾಗಂಗಿಲ್ಲ, ಹಂಗಾರಿ ಸ್ವಲ್ಪ ಆಕಿ. ಇವ ಏನೋ ನನಗಂತೂ ಬರೀ ಪ್ರೀತಿ ಮಾಡು ಪ್ರೀತಿ ಮಾಡು ಅಂತ ಗಂಟು ಬಿದ್ದಾನ. ಏನು ಮಾಡಲಿ? ಮನುಷ್ಯ ನೋಡಿದ್ರೆ ಒಳ್ಳೆಯವನು ಅನ್ನಿಸ್ತಾನ. ನಾ ಏನಾರ ಈ ಹ್ಞೂ ಅಂತ ಒಪ್ಕೊಂಡೆ ಅಂದ್ರೆ ಈ ನಮ್ಮ ಅವ್ಗ ನಮ್ಮಪ್ಪ ಗೊತ್ತಾತಂದ್ರೆ, ಮೊದಲೇ ಅವ್ರು ಈಗ ತಾನೇ ಚಲೋ ಆಗಾಕತ್ತಾರ. ನಮಗೆ ಮೊದಲು ಎಷ್ಟು ಬಡತನ ಇತ್ತು, ಈ ಊರಿಗೆ ಬಂದಮೇಲೆ ಏನೋ ಅಂದ್ರೆ ಸ್ವಲ್ಪ ಅನ್ನ ಕಾಣಕ್ತೀವಿ. ಈಗ ಏನಾರ ಈ ಥರ ಮಾಡಿದ್ನಂದ್ರೆ ಎಲ್ಲಿ ನಮ್ಮವ್ವ ಹೊಡಿತಾಳ ಏನ? ಹೊರಗೆ ಏನಾರ ಹಾಕಿದ್ರಂದ್ರೆ ಏನು ಮಾಡಬೇಕು? ಗೌರಿ, ಏನು ಮಾಡೋದು? ನನಗಂತೂ ಏನೂ ತಿಳಿಯಕತ್ತಿಲ್ಲ. ಮತ್ತೆ ಅವ ಈ ಕಡೆಯಿಂದನೇ ಬರ್ತಾನೆ ಏನೋ ಈಗ ಅವ್ರ ಮನೆಗೆ ಹೋಗಕ್ಕೆ. ಬಂದಂದ್ರೆ ಮತ್ತೆ ಕೇಳ್ತಾನೆ. ಏನು ಮಾಡೋದು?
ಏ ಗೌರಿ, ಏನು ವಿಚಾರ ಮಾಡಕತ್ತಿ? ಏ ಗೌರಿ. ಹಾಂ ಹಾಂ ಅಶಿ ನೀನಾ? ಏ ಬಾರ್ಲೆ, ನಾನು ನೋಡೇ ಇಲ್ಲ ನೋಡು. ಏನೋ ವಿಚಾರ ಮಾಡತ್ತಿದ್ದೆ, ನಮ್ಮವ್ವ ಕೆಲ್ಸಕ್ಕೆ ಹೋಗ್ಯಾಳಲ್ಲ, ಅದೇ ಯಾವಾಗ ಬರ್ತಾರ ಅಂತ ವಿಚಾರ ಮಾಡಕತ್ತಿದ್ದೆ. ಆ, ಗೌರಿ, ನಾ ಒಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ. ಇತ್ತೀಚೆಗೆ ನೀನು ಭಾಳ ಮಂಕಾಗಿರ್ತೀಯಲ್ಲ, ಏನೋ ವಿಚಾರ ಮಾಡ್ತಿರ್ತಿ, ಏನದು ನನ್ನ ಮುಂದೆ ಹೇಳು. ಏ ಏನೂ ಇಲ್ಲ, ನಿನಗೆ ನೀ ಹೇಳ್ತೀನಿ, ಯಾರ ಮುಂದೆ ಹೇಳ್ಬಾರ್ದು ನೋಡು ಅಂದ್ರೆ ನಾ ಹೇಳ್ತೀನಿ. ಹ್ಞೂ ಏನು ಹೇಳು, ನಾ ಮೊನ್ನೆಯಿಂದ ಹೇಳ್ತೀನಿ ಹೇಳ್ತೀನಿ ಅಂತಿದ್ದೆ, ಏನೂ ಹೇಳೋಕ್ಕೆ ಆಗ್ತಿಲ್ಲ. ಹೇಳಿ ಈಗರ ಯಾರೂ ಇಲ್ಲ. ಏನೂ ಇಲ್ಲ, ಅವರು ಶಿವ ಅಂತ ಹೇಳಿ ನಮ್ಮ ಹಿಂದಿಂದ ಹಿಂದಿಂದ ಅಡ್ಡಾಡ್ತಾನಲ್ಲ ನೋಡಿ, ಏನೋ ಟೊಪ್ಪಿಗೆ ಹಾಕೊಂಡು ಜುಬ್ಬ ಪೈಜಾಮ, ಅವರು ನನಗೆ ಪ್ರೀತಿ ಮಾಡ್ತೀನಿ ಪ್ರೀತಿ ಮಾಡ್ತೀನಿ ಅಂತ ಹಿಂದಿಂದ ಸುತ್ತಾಡಕತ್ತಾರ. ಏನು ಮಾಡಬೇಕು ಒಂದು ಗೊತ್ತಾಗತ್ತಿಲ್ಲ. ನಿನಗೆ ಇಷ್ಟ ಐತೆನಾ? ಇಷ್ಟ ಇದ್ರೆ ಹ್ಞೂ ಅಂತೇಳಿ, ಇಷ್ಟ ಇಲ್ಲಕಂದ್ರೆ ಏ ನನಗೆ ಹಿಂದಿನ ಸುತ್ತಾಡಬೇಡ್ರಿ, ನನಗೇನು ಕೇಳಬೇಡ್ರಿ, ನನಗೆ ಇಷ್ಟ ಇಲ್ಲ ಅಂತ ಕಡಮುಡಿ ಹೇಳು. ನನಗೆ ಇಷ್ಟ ಇಲ್ಲ ಅಂತ ಹೇಳೋಕ್ಕಾಗ್ತಿಲ್ಲ, ಈ ಹ್ಞೂ ಅಂತ ಹೇಳೋಕ್ಕೂ ಆಗ್ತಿಲ್ಲ. ಒಂಥರ ಗೊಂದಲದಾಗ ಸಿಕ್ಕಾಕೊಂಡ್ಬಿದ್ದೀನಿ, ನೀನೇ ಹೇಳು ಏನು ಮಾಡಲಿ ಅಂತ ಹೇಳಿ. ನೋಡು, ನಾನೇನು ಹೇಳೋಕ್ಕಾಗಲ್ಲ, ನೀನು ಏನು ನಿರ್ಧಾರ ಮಾಡ್ತೀನಿ, ನಿನ್ನ ಭವಿಷ್ಯ ನಿನ್ನ ಕೈಯಲ್ಲಿರುತ್ತೆ. ನಿನಗೇನು ಅನಿಸುತ್ತೆ, ಆ ಒಳ್ಳೆಯವನಿದಾನ ಕೆಟ್ಟವನಿದಾನ, ಮೊದಲು ಅದನ್ನು ಅಬ್ಸರ್ವ್ ಮಾಡು. ಸುಮ್ಮ ಸುಮ್ಮನೆ ಮತ್ತೆ ಆಮೇಲೆ ಮೋಸ ಮಾಡಿ ಹೋದ್ರೆ ಏನು ಮಾಡ್ತಿ, ಹೌದಿಲ್ಲ? ನನಗೆ ಅವ್ರೇನು ಕೆಟ್ಟವ್ರು ಅಂತ ಹೇಳಿ ಅನ್ಸಂಗಿಲ್ಲ, ಒಳ್ಳೆ ವ್ಯಕ್ತಿನೇ ಅಂತ ಅನ್ಸುತ್ತೆ. ನನ್ನ ಮನಸ್ಸು ಯಾಕೋ ಹ್ಞೂ ಅನ್ನೋ ಹ್ಞೂ ಅನ್ನೋ ಅಂತ ಹೇಳುತ್ತೆ, ಅದಕ್ಕೆ ನಾ ಇಲ್ಲಿವರೆಗೂ ಏನೂ ಹೇಳಿಲ್ಲ. ಏನು ಮಾಡಲಿ?
ಗೌರಿಯರೇ, ಗೌರಿಯರ,
ಬಂದ್ರೆ ನೋಡ್ಲಿ ನಿಮ್ಮ ರೋಮಿಯೋ. ಯಾರು ನೀವಾ? ಇಲ್ಲಿಗೆ ಯಾಕೆ ಬಂದಿರಿ? ಲೇ ನಾ ಹೋಗ್ತೀನಿ, ನೀವು ಮಾತಾಡ್ರಿ. ಹಾಂ,
ಇವತ್ತು ನೀವು ಏನು ಅನ್ನೋದು ಹೇಳಬೇಕು ನನಗೆ. ನೀವು ಸುಮ್ಮನೆ ಸತಾಯ್ಸಕ್ಕೆ ಹೋಗ್ಬೇಡ್ರಿ. ನೀವು ಮನ್ಸಿದ್ರೆ ಮನ್ಸು ಐತೆ ಅಂತ ಹೇಳ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ನೀವು ಹಿಂಗೆ ಹೇಳಿ ಹೇಳಂದ್ರೆ ನಾನು ಏನು ಅಂತ ಹೇಳಬೇಕು?
ನಿಮ್ಮ ಮನ್ಸಲ್ಲಿ ಇರೋದನ್ನು ಹೇಳ್ರಿ. ಹಂಗ್ಯಾಕೆ ಇದನ್ನು ಮಾಡ್ತೀರಿ? ಎಷ್ಟು ದಿನ ಎಷ್ಟು ದಿನ ಆಯ್ತು ಈಗ? ನಾಲ್ಕೈದು ದಿನ ಆಯ್ತು. ನಾಳೆಗೆ ಹೇಳ್ತೀನಿ ನಾಳೆಗೆ ಹೇಳ್ತೀನಿ ಅಂತ ಹೇಳ್ತೀರಿ, ಏನೂ ಹೇಳತ್ತಿಲ್ಲ. ಇವತ್ತೇನು ಅನ್ನೋದು ಕುಲ್ಲ ಕುಲ್ಲ ಹೇಳ್ಬಿಡ್ರಿ.
ಹ್ಞೂ, ನನಗೆ ಇವತ್ತೊಂದಿನ ಟೈಮ್ ಕೊಡ್ರಿ.
ಚಾನ್ಸೇ ಇಲ್ಲ. ಇವತ್ತೇನು ಅನ್ನೋದು ಹೇಳಲೇಬೇಕು, ಎನಿ ಕಂಡೀಷನ್. ನನಗೆ ಅದು ಏನೂ ಗೊತ್ತಿಲ್ಲ.
ನನಗೂ ಮನಸ್ಸು ಹೌದು, ನೀವು ನನಗೆ ಮೋಸ ಮಾಡಂಗಿಲ್ಲ ಅಂತ ಏನು ಗ್ಯಾರಂಟಿ?
ಬಾಂಡ್ ಮೇಲೆ ಬರೆದು ಸಹಿ ಮಾಡಿಕೊಡ್ಲೇನ್ರಿ, ನಾ ಮೋಸ ಮಾಡಂಗಿಲ್ಲ, ನಿಮ್ಮನ್ನ ಮದುವೆ ಆಕೀನಿ ಅಂತ ಹೇಳಿ?
ಹಂಗಲ್ಲ, ನೀವು ಮೋಸ ಮಾಡಂಗಿಲ್ಲ ಅನ್ನೋದಿದ್ರೆ ಸಾಕಷ್ಟೇ. ಯಾಕಂದರೆ ನಾನು ನಿಮ್ಮ ನಂಬ್ತೀನಿ, ನೀವು ಒಳ್ಳೆಯವ್ರಂತ ನನ್ನ ಮನಸ್ಸು ಹೇಳುತ್ತೆ. ಆದರೂ ಹೊಸ ಊರಲ್ಲ, ನಿಮ್ಗೆ ಗೊತ್ತಿಲ್ಲ, ಈಗ ನಮ್ಗೆ ಗೊತ್ತಾಗಿದ್ದು, ಅದಕ್ಕೋಸ್ಕರ ಕೇಳೋದಷ್ಟೇ.
ನಮ್ಮ ತಾಯಿ ತಂದೆ ಮೇಲೆ ಆಣೆ ಮಾಡಿ, ನನ್ನ ಮೇಲೆ ಆಣೆ ಮಾಡಿ, ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮ್ಮನ್ನು ಕೈ ಬಿಡಂಗಿಲ್ಲ ಆಯಿತಾ? ನಿಮ್ಮನ್ನೇ ಮದುವೆ ಆಗ್ತೀನಿ, ಬೇಕಾದ ಬೇಕಾದಾಗಲಿ, ನಮ್ಮ ಅಪ್ಪ ಅಮ್ಮ ಒಪ್ಲಿ ಬೀಳಲಿ ಏನಾರ ಆಗಲಿ, ಒಟ್ಟು ನಾನು ನಿಮ್ಮನ್ನೇ ಮದುವೆ ಆಗ್ತೀನಿ ಆಯಿತಾ?
ಸರಿ, ನನಗೂ ನಿಮ್ಮ ಮೇಲೆ ಇಷ್ಟ ಇದೆ, ನಾನು ನಿಮ್ಮನ್ನ ಪ್ರೀತಿಸ್ತೀನಿ.
ಯಾಹೂ! ನೀವು ತುಂಬ ಚೆನ್ನಾಗಿ ಹಾಡು ಹೇಳ್ತೀರಿ, ಒಂದು ಹಾಡು ಹೇಳ್ರಿ ಇದೇ ಖುಷಿಯಲ್ಲಿ.
ಇಲ್ಲ, ನಾ ಒಳಗೆ ಹೋಗ್ತೀನಿ, ನಾ ಮತ್ತೆ ಯಾವಾಗಾದರೂ ಹಾಡ್ತೀನಿ, ನನಗೆ ನಾಚಿಕೆ ಬರ್ತಿದೆ.
ಗೌರಿ ಮಗವು ಚಂದ್ರನಂತೆ, ಗೌರಿ ಮಗವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಗೌರಿಯ ಮಾತೆ ಮುತ್ತಂತೆ, ಮಾತೆ ಮುತ್ತಂತೆ.
ಎಷ್ಟು ಚಲೋ ಅದಾರ ಗೌಡ್ ಶೆಣೆಯರು. ನಾ ಇಂಥ ಗೌಡ್ ಶೆಣೆಯರ್ನ ನೋಡಿದ್ದಿಲ್ಲ ಬಿಡು. ನನಗಂತ್ರ ಭಾಳ ಖುಷಿ ಆತವ ಅವ್ರು ನೋಡಿ. ಭಾಳ ಚಲೋ ಅದಾರ. ಮೊದಲು ಇದ್ರಲ್ಲ ಅವ್ರ ಅತ್ತಿಯರು, ಅವ್ರು ಅಷ್ಟೊಂದು ರೊಕ್ಕ ಬಿಸ್ತಿದ್ದಿಲ್ಲ. ಇವ್ರು ಹಂಗಿಲ್ಲ, ಬಡವರು ಅಂದ್ರೆ ಭಾಳ ಕನಿಕರ ತೋರಿಸ್ತಾರ. ಮತ್ತು ಹೋಂದೆ ಅಂದ್ರೆ ಐವತ್ತು ನೂರು ಏಟರ ಏಟು ಕೊಡ್ತಾರೆ. ಬಾಂಡೆ ಗಿಂಡೆ ತಿಕ್ಕಿ ಎಲ್ಲ ಕಸ ಗುಡಿಸಿ ಯಾರು ಇಲ್ಲಿಕಂದ್ರೆ ಕರೀತಾರೆ. ಆ ಕೆಲಸದವ್ರು ಬಂದಿರ್ಲಿಲ್ಲ ಅಂದ್ರೆ ಹಿಂದೆ ಮುಂದೆ ನೋಡಂಗಿಲ್ಲ, ಹೆಚ್ಚು ಕಡಿಮೆ ಕೊಟ್ಟು ಕಳಿಸ್ತಾರೆ. ಭಾಳ ಚಲೋ ಅದಾರವ. ನನಗಂತೂ ಆ ಬಜ್ಜಿ ಭಾರಿ ಇಷ್ಟ ಆಯ್ತು. ಅದು ಹೆಂಗೆ ಮಾಡ್ತಾರ ನಾನು ಕಲಿಬೇಕಾಗತ್ತೆ. ಹಾಂ, ಎಷ್ಟು ಚಲೋ ಮಾಡಿದ್ರು ನೋಡ ಕಮಲಕ್ಕ. ಹಾಂ ಲೇ ಆಶಿ, ನೀನಂತರೂ ಬರೇ ತಿನ್ನಕ್ಕ ಬಡ್ಕೊ. ನಾವ್ ಏನು ಮಾತಾಡತ್ತೀವಿ, ನೀ ಏನು ಮಾತಾಡಕತ್ತಿ? ಹಾಂ, ಏ ತಿನ್ನೋ, ನೀನು ಬಜ್ಜಿ ಮಾಡಕ್ ಬರ್ಲಿಕ್ಕೆ ಅಂದ್ರೆ ಬಾ, ನಾನು ಹೇಳ್ಕೊಡ್ತೀನಿ ಅಂತ. ಹೋಗಿ ಈಗ ಅವ್ರ ಕಡೆ ಕಲ್ಸ್ಕೊತೇನ್. ಏನು ಮಾಡಕತ್ತೀರ ಎಲ್ಲರೂ ತಲೆಗುಡಿಸ್ಕೊಂಡು? ಹಾಂ, ಇಲ್ಲಿ ಬಂದು ನಿಂತಾಳಲ್ಲಕಿ ಚಂಪಾಕಲಿ. ಬಂತವ ನಮ್ಮ ಮುದುಕಿ, ಹಿಂಗೆ ಸುತ್ತ ಹರಿದು ಬಂದಿದ್ದಂಗ ಅದಾಳ ನೋಡಕಿ. ಯಾವಾಗ ಬಂದಿರಿ? ಆರಾಮದಿರಿ? ಏನಮ್ಮ ಕಮಲವ್ವ? ಹಾಂ, ಎದಕ್ಕೆ ಬಂದಿರಿ ನೀವು ಅಂತ ಕೇಳ್ತೀಯಾ? ಯಾಕ ನಾ ಬಂದಿದ್ದಕ್ಕೆ ನಿಮ್ಗೆ ಅಡ್ಡ ಆತನ? ಯವ್ವ, ಇವ್ರಿಗೆ ಸ್ವಲ್ಪ ಕಿವಿ ಕೇಳಂಗಿಲ್ಲಲ್ಲ, ಹತ್ರಕ್ಕೆ ಹೋಗಿ ಹೇಳ್ಬೇಕು ನಿಂದ್ರ. ಇಲ್ರಿ ಅಮ್ಮರ, ಹಂಗೆ ಹೇಳಿಲ್ಲ. ನೀವು ಯಾವಾಗ ಬಂದಿರಿ, ಆರಾಮದಿರೇನೋ ಅಂತ ಕೇಳಿದೆ. ಹೌದನ? ನನಗೂ ಕೇಳಿಸ್ತು, ಸುಮ್ಮ ಹಂಗಂದೆ. ಇಷ್ಟು ಹತ್ರಕ್ಕೆ ಬಂದು ಕಿವ್ಯಾಗ ಯಾಕೆ ಒದ್ರಾಕತ್ತಿ? ಕಿವಿ ಟೊಮೆಟೊ ಹರಿದಿತ್ತು, ದೂರತ ನಿಂದ್ರ. ಬರ್ರಿ ಒಳಗೆ ಹೋಗೋಣ, ಚಾ ಕುಡ್ದು ಹೋಗಾಕತ್ರಿ. ಇಲ್ಲ, ನಮ್ಮ ಆಶಿ ಹೇಳಿ ಹೋಗಿದ್ಲು ಎಲ್ಲೇ ಕೆಲ್ಸಕ್ಕೆ ಹೋಗ್ತೀನವ ಅಂತ ಹೇಳಿ. ಅದಕ್ಕೆ ಬಂದಾಳನ ಈ ಕಡೆ ಮನೆಗೆ ಬರ್ಲಿಲ್ಲ, ಇಷ್ಟೊತ್ತಾತು. ಇನ್ನಾಕಿನ ಗಂಡ ಬರ್ತಾನ, ಅಡಿಗೆ ಮಾಡಿಲ್ಲ. ನನಗೆ ನೋಡಿದ್ರೆ ಕಣ್ ಕಾಣಂಗಿಲ್ಲ ಸರಿಯಾಗಿ, ಆಪರೇಷನ್ ಮಾಡಿಸ್ಕೊಂಡಿನಿ. ಮತ್ತೆ ಎಲ್ಲಿ ಹೋದ್ಲಂತ ಹುಡ್ಕೋತ ಬಂದೆ. ನಿಮ್ಮ ಮನೆ ಆ ಕಡೆ ಏನು ಒಂದು ಗೊತ್ತಾಗ್ಲಿಲ್ಲಪ್ಪ. ಮತ್ತೆ ಇಲ್ಲಿ ಕೇಳಿದೆ ಒಬ್ರಿಗೆ, ಹೇಳಿದ್ರು ಅವರು ಏನಾರ ಏನಾರ ಹೇಳತ್ತಾರ. ಒಂದು ತಾಸು ಆದ್ಮೇಲೆ ಜೋ ಬಂದು ಹೇಳಿದ್ರು, ಹತ್ರಕ್ಕೆ ಬಂದು, ಏನವ ಇದೆಲ್ಲರೂ ಅಷ್ಟೊಂದು ಜೋರ್ ಜೋರ್ ಚೀರ್ತಾರ, ಹಾಂ ಸಣ್ಣಗೆ ಮಾತಾಡಕ ಬರಂಗಿಲ್ಲ ಅನ್ಸುತ್ತೆ. ನೀನು ಇಲ್ಲಿ ಬಂದ್ಮೇಲೆ ಹಿಂಗ ಕಲ್ತಿ ನೋಡು, ನಮ್ಮಕ್ಕಿನೂ ಹಂಗ ಕಲ್ತಾಳ. ಪರಕ್ಕ, ಇವ್ರು ಯಾರಂತ ಗೊತ್ತಾಗ್ಲಿಲ್ಲಲ್ಲ. ಇವರು ನಮ್ಮ ಅತ್ತಿ, ಏನು ಕಿವಿ ಕೇಳಂಗಿಲ್ಲ. ನಾನು ಹೊಸ್ದಾಗಿ ಬಂದಾಗ ಬಿಡು ನಮ್ಮ ಅತ್ತಿ ಕಿವಿ ಕೇಳಂಗಿಲ್ಲ, ನಡೀತೈತೆ, ನಂದ ನಡೀತೈತೆ ಅನ್ಕೊಂಡೆ. ವ ಇವ್ರ ಜೊತೆ ಒದ್ರಿ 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 ನಾನು ಜೋರ ಮಾತಾಡೋದ ರೂಢಿ ಆಗಿಬಿಟ್ಟೈತೆ ನೋಡು. ಹೌದಾ? ಇರ್ಲಿ ಬಿಡು, ಏನೂ ಕೇಳಂಗಿಲ್ಲ ನೀ ಏನು ಮಾತಾಡಿದ್ರು. ಏನು ಅಲ್ಲೇ ನಿಂತ್ಕೊಂಡು ಗುಣ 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 ಮಾತಾಡಕತ್ತಿ? ನಡಿ ಮನೆಗೆ ಹೋಗೋಣ, ಹೊತ್ತಾಗಿಲ್ಲ ಏನ?